ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 444 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀನಿ. ಈ ಒಂದು 444 ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 444 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 444 ರುಪೀಸ್ನ ನೀವು ಪೇ ಮಾಡಿದ್ರೆ ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳುತ್ತಾ, ಸೊ ಯಾರಿಗೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ ತಗೋಬೇಕು ಅಂತ ಇಂಟ್ರೆಸ್ಟ್ ಇದೆ, ಸೊ ನಮ್ಮ ಸ್ಕಿನ್ ಕ್ಲಿನಿಕ್ ಅಲ್ಲಿ ಪಿಗ್ಮೆಂಟೇಷನ್, ಟ್ಯಾನ್ ಅಥವಾ ನಿಮ್ಮ ಸ್ಕಿನ್ ಬ್ರೈಟ್ನಿಂಗ್ ಆಗಬೇಕು, ಗ್ಲೋಯಿಂಗ್ ಆಗಬೇಕು, ನಿಮಗೆ ಆಕ್ನಿ ಮಾರ್ಕ್ಸ್ ಅಥವಾ ನಿಮಗೆ ತುಂಬಾನೇ ಪಿಗ್ಮೆಂಟೇಷನ್ ಇದೆ ನಿಮ್ಮ ಫೇಸಲ್ಲಿ ಅಂದ್ರೆ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ರೆ ಜಸ್ಟ್ 2000 ಪರ್ ಸೆಷನ್ಗೆ ನಾವು ಚಾರ್ಜ್ ಮಾಡ್ತಾ ಇದ್ದೀವಿ. ಸೊ ಬರೀ 2000 ಆಗುತ್ತೆ ನಿಮ್ಮೆಲ್ಲ ಪಿಗ್ಮೆಂಟೇಷನ್ ಪ್ರಾಬ್ಲಮ್ಸಿಗೆ ಅಥವಾ ಆಕ್ನಿ ಮಾರ್ಕ್ಗೆ ನಮ್ಮ ಕಡೆಯಿಂದ ಒಂದು ಸೆಷನ್ಗೆ 2000 ತಗೋತಾ ಇದ್ದೀವಿ. ಸೊ ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗ್ಲೂ ನೀವು ಬಿಫೋರ್ January 10th ಒಳಗಡೆ ಬಂದರೆ ಸೊ ನಿಮ್ಗೆ ಆ ಪ್ರೈಸಿಗೆ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಹೇಳುತ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ the most requested video ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರ. ಸೊ ನಿಮ್ಮ ಪಾರ್ಟ್ನರ್ ಲೇಟ್ ನೈಟ್ ಅಲ್ಲಿ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ, ತಡರಾತ್ರಿಯ ಆಲೋಚನೆಗಳೇನು ಅನ್ನೋದನ್ನ ಈ ಒಂದು ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ತಡರಾತ್ರಿಯಲ್ಲಿ ಏನೆಲ್ಲ ಯೋಚನೆ ಮಾಡ್ತಾರೆ, ಲೇಟ್ ನೈಟ್ ಅಲ್ಲಿ ಅವ್ರಿಗೆ ಬರುವಂತ ಆಲೋಚನೆಗಳೇನು ನಿಮ್ಮ ಬಗ್ಗೆ, ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So justice ಇದೆ, ವರ್ಲ್ಡ್ ಇದೆ. Okay, so Ace of Swords, Page of Pentacles and Sun card. Okay, so bottom of the card ನಮಗೆ ಏಟ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, bottom of the card Eight of Pentacles ಇದೆ, ಸನ್ ಕಾರ್ಡ್ ಇದೆ. Okay, and Page of Pentacles, Ace of Swords, the World card, ಮತ್ತೆ we have justice. So ಇಷ್ಟು ಕಾರ್ಡ್ಸ್ ಬಂದಿದೆ.
ನಿಮ್ಮೆಲ್ಲರಿಗೋಸ್ಕರ ಅಂತ ಹೇಳ್ತಾ, ಸೊ ನಿಮ್ಮ ಪಾರ್ಟ್ನರ್ ಲೇಟ್ ನೈಟ್ ಅಲ್ಲಿ, ತಡರಾತ್ರಿಯಲ್ಲಿ ನಿಮ್ಮ ಬಗ್ಗೆ ಅವ್ರು ಏನ್ ಯೋಚನೆ ಮಾಡ್ತಾರೆ ಅಂದ್ರೆ, ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ ನಿಮ್ಮ ವ್ಯಕ್ತಿಗೆ ಆಕ್ಚುಲಿ ಹೇಳ್ಬೇಕಂದ್ರೆ. So this person is loving you so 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 much ಅಂತ ಬರ್ತಾ ಇದೆ. ಸೊ ಅವರ ಇಡೀ ಸರ್ವಸ್ವನೇ ನೀವಾಗಿದ್ದೀರಾ. ನಿಮ್ಮ ಮೇಲೆ ಅವರಿಗೆ ತುಂಬಾನೇ ಎಮೋಷನಲಿ, ಫಿಸಿಕಲಿ, ಮೆಂಟಲಿ ಅವರು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಖಂಡಿತವಾಗ್ಲೂ ಕನೆಕ್ಟೆಡ್ ಅಲ್ಲಿದ್ದಾರೆ ಅಂತ ಬರ್ತಾ ಇದೆ. ಸೊ ಆ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾ ತುಂಬಾ ಕೇರ್ ಇದೆ. ಬಟ್ ಆ ಒಂದು ವ್ಯಕ್ತಿ ಅವರ ಲೈಫಲ್ಲಿ ಯಾರ ಹತ್ರನೂ ಕೂಡ ಅಂದ್ರೆ ಕೇಳ್ಕೊಂಡಿಲ್ಲ, ನೀನ್ ನನ್ನ ಜೊತೆಗೆ ಇದೇ ರೀತಿ ಯಾವಾಗ್ಲೂ ಇರ್ಬೇಕು, ಅಥವಾ ನನ್ನ ಲೈಫಲ್ಲಿ ಈ ರೀತಿ ನೀನ್ ನನ್ನ ಜೊತೆಗಿದ್ರೆ I think something, ಈ ರೀತಿ ಲವ್ ವಿಚಾರವಾಗಿ, ಸಂಬಂಧದ ವಿಚಾರವಾಗಿ ಇವ್ರು ಯಾರ ಹತ್ರನೂ ಅಷ್ಟು ಈಸಿಯಾಗಿ ನಂಬೋದಿಲ್ಲ. ಬಟ್ ಅವರು ನಿಮ್ಮನ್ನ ತುಂಬಾನೇ ನಂಬಿದ್ದಾರೆ, ಬಿಲೀವ್ ಮಾಡಿದ್ದಾರೆ, ಟ್ರಸ್ಟ್ ಇಟ್ಕೊಂಡಿದ್ದಾರೆ, ನಿಮ್ಮ ಮೇಲೆ ತುಂಬಾನೇ ಹೋಪ್ ಇದೆ ಈ ಕನೆಕ್ಷನ್ ಮೇಲೆ. ಸೊ ಏನೇ ಆದ್ರೂ ಕೂಡ ಅವ್ರ ಲೈಫಲ್ಲಿ ನೀವಿರ್ತೀರಾ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ definitely this person will always be there ಅನ್ನೋ ಒಂದು ರೀತಿನಲ್ಲಿ ಅವ್ರಿಗೆ ಆಲ್ರೆಡಿ ನಂಬಿಕೆ ಬಂದಿದೆ. ಅಂದ್ರೆ ನೀವು ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀರಾ, ಎಷ್ಟು ಕೇರ್ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಖಂಡಿತವಾಗ್ಲೂ ಅವ್ರಿಗೆ ಇಡೀ ಸರ್ವಸ್ವ ನೀವಾಗಿದ್ದೀರಾ ಅಂತ ಬರ್ತಾ ಇದೆ. ವರ್ಲ್ಡ್ ಇರೋದ್ರಿಂದ ನಿಮ್ಮ ಮೇಲೆ ತುಂಬಾನೇ ಪ್ರೀತಿ ಇದೆ. ಸೊ ಇಲ್ಲಿ ತುಂಬಾ ಪ್ರೀತಿ ಇರೋದಕ್ಕೇನೆ ನಿಮ್ಮಿಬ್ರ ಮಧ್ಯ ಟೈಮ್ಸ್ ತುಂಬಾನೇ ನಿಮ್ಮ ವ್ಯಕ್ತಿ ಪೊಸೆಸಿವ್ ಆಗ್ತಾರೆ, ಜೆಲಸ್ ಆಗ್ತಾರೆ. ಸೊ ನೀವು ಯಾವಾಗ್ಲೂ ನನ್ನ ಜೊತೆಗೆ ಇರಬೇಕು, ಬೇರೆಯವ್ರಿಗೆ ಟೈಮ್ ಕೊಡಬಾರ್ದು, ಯಾವಾಗ್ಲೂ ನೀವು ನನ್ನ ಜೊತೆಗೆ, ಯಾವಾಗ್ಲೂ ನೀವು ಮಾತಾಡಿದ್ರು ನನ್ನ ಜೊತೆಗೆ, ಎಲ್ಲಾದ್ರೂ ಸುತ್ತಾಡಕ್ ಹೋಗ್ಬೇಕು ಅಂದ್ರೆ ನನ್ನ ಜೊತೆಗೆ ಇರಬೇಕು ಅಂತ ನಿಮ್ಮ ವ್ಯಕ್ತಿ ಡಿಮ್ಯಾಂಡ್ ಮಾಡ್ತಿದ್ದಾರೆ ನಿಮಗೆ. ಸೊ ಎಲ್ಲೋ ಒಂದ್ ಕಡೆ ನೀವು ಬೇರೆಯವ್ರಿಗೆ ಅಟೆನ್ಷನ್ ಕೊಟ್ಟಾಗ ಅಥವಾ ಫ್ರೆಂಡ್ಸ್ಗೆ ನೀವು ಅಟೆನ್ಷನ್ ಕೊಟ್ಟಾಗ ನಿಮ್ಮ ವ್ಯಕ್ತಿಗೆ ತುಂಬಾ ಜೆಲಸ್ ಆಗುತ್ತೆ. ಸೊ ಏನು ನೀನು ಅವ್ರ ಜೊತೆಗೆ ಮಾತಾಡ್ತಿದ್ಯಾ, ನನ್ನ ಜೊತೆಗೆ ಯಾವಾಗ ಮಾತಾಡ್ತೀನಿ, ನೀನು ನನ್ನ ಜೊತೆಗೆ ಇರು, ನೀನು ಅವರೆಲ್ಲ ಬೇಡ ನಿನಗೆ, ಈ ರೀತಿ ಹೇಳ್ತಾರೆ. ಸೊ ಈ ರೀತಿ ಯೋಚನೆಗಳು ನೀವೊಂದು ವ್ಯಕ್ತಿಗೆ ಯಾಕೆ ಬರ್ತಿದೆ ಅಂದ್ರೆ, ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ, ಕೇರ್ ಜಾಸ್ತಿ ಆಗ್ತಾ, ಅವ್ರಿಗೆ ನಿಮ್ಮ ಮೇಲೆ ಪೊಸೆಸಿವ್ನೆಸ್ ಜಾಸ್ತಿ ಆಗ್ತಿದೆ, ಸ್ವಾರ್ಥನೂ ಜಾಸ್ತಿ ಆಗ್ತಾ ಇದೆ. ನೀವು ಅಂತ ಬಂದಾಗ you are only made for them ಅನ್ನೋ ರೀತಿನಲ್ಲಿ ಅವರು ಯೋಚನೆ ಮಾಡ್ತಿದ್ದಾರೆ. ಆ್ಯಂಡ್ ಖಂಡಿತವಾಗ್ಲೂ ನಿಮ್ಗೆ ಏನಾದರೂ ಟೈಮ್ ಕೊಟ್ಟಿಲ್ಲ, ಮೀಟ್ ಮಾಡಿಲ್ಲ, ತುಂಬಾ ಲಾಂಗ್ ಟೈಮ್ ಆಗ್ತಾ ಬರ್ತಾ ಇದೆ ಅಂದ್ರೆ ಕಮಿಂಗ್ ಡೇಸ್, ಕಮಿಂಗ್ ಮಂತ್ಸ್ ಅಲ್ಲಿ definitely this person will communicate with you and ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ನಿಮ್ಮ ಜೊತೆಗೆ ಸುತ್ತಾಡ್ತಾರೆ, ನಿಮ್ಮ ಜೊತೆಗೆ ಟ್ರಾವೆಲ್ ಮಾಡ್ತಾರೆ, ನಿಮ್ಮ ಜೊತೆಗೆ ತುಂಬಾನೇ ಟೈಮ್ ಕೊಟ್ಟು ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ ಬರ್ತಾ ಇದೆ. So 9 of 8 of Pentacles ಇರೋದ್ರಿಂದ this person is busy in making money. ಅವ್ರ ಕರಿಯರ್ ಮೇಲೆ ಅವ್ರು ಫೋಕಸ್ ಮಾಡ್ತಿದ್ದಾರೆ, ಅವ್ರ ಫೈನಾನ್ಷಿಯಲ್ ಮೇಲೆ ಅವ್ರು ಫೋಕಸ್ ಮಾಡ್ತಿದ್ದಾರೆ. ಎಲ್ಲೊಂದ್ ಕಡೆ ಅವರು ಇತ್ತೀಚೆಗೆ ತುಂಬಾ ಲಾಸ್ ಅಲ್ಲಿ ಇರ್ಬೋದು. ಸೊ ಫೈನಾನ್ಷಿಯಲಿ ಅವ್ರಿಗೆ ತುಂಬಾ ಲಾಸ್ ಆಗ್ತಾ ಇರ್ಬೋದು, ಅಥವಾ ಏನೇ ಮಾಡಕ್ ಹೋದ್ರು ಕೂಡ ಡೆಫಿನೆಟ್ಲಿ ಅವ್ರಿಗೆ ತುಂಬಾನೇ ಯಾವ ಥರ ಅಂತಂದ್ರೆ this person feel very much ಲೈಕ್ ತುಂಬಾನೇ ಫೋಕಸ್ಡ್ ಆಗಿದ್ದಾರೆ ಅವರು. ಯಾರ ವಿಚಾರದಲ್ಲೂ ಜಾಸ್ತಿ ತಲೆ ಕೆಡ್ಸ್ಕೊತಲ್ಲ. ನಿಮ್ಮ ಮೇಲೆ ಅವ್ರಿಗೆ ತುಂಬಾನೇ ನಂಬಿಕೆ ಇದೆ, ನನ್ನ ಅರ್ಥ ಮಾಡ್ಕೋತಾರೆ, ನನ್ನ ಜೊತೆಗಿರ್ತಾರೆ, ಸೊ ನಾನು ಏನೇ ಹೇಳಿದ್ರು ಕೂಡ ಅವರು ಬಿಲೀವ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಿಮ್ಮ ಮೇಲೆ ಸೆಟ್ ಮಾಡ್ಕೊಂಡಿದ್ದಾರೆ. ಸೊ ಇವರು ಒಂದು ಫೋಕಸ್ ಮಾಡ್ತಾ ಇರ್ಬೇಕಾದ್ರೆ, ಒಂದು ಕೆಲಸದ ಮೇಲೆ ಅವ್ರು ಫೋಕಸ್ ಮಾಡ್ತಿರ್ಬೇಕಾದ್ರೆ ಅವ್ರು ಜಾಸ್ತಿ ಬೇರೆಯವ್ರ ವಿಚಾರಕ್ಕೆ ಅಂದ್ರೆ ಜಾಸ್ತಿ ಬೇರೆದಕ್ಕೆಲ್ಲ ಡೈವರ್ಟ್ ಆಗೋದಿಲ್ಲ. ಸೊ ಈ ಒಂದು ರೀತಿಯ ವ್ಯಕ್ತಿ ಇವರು. ಸೊ ತುಂಬಾನೇ ಬ್ಯುಸಿ ಇದ್ದಾರೆ, ಅವ್ರ ಕರಿಯರ್ ಮೇಲೆ ಅವ್ರು ಫೋಕಸ್ ಮಾಡ್ತಿದ್ದಾರೆ, ಅವ್ರಿಗೆ ತುಂಬಾನೇ ಕಮಿಟ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಸೊ ಅರ್ನಿಂಗ್ಸ್ ಜಾಸ್ತಿ ಆಗ್ತಾ ಇಲ್ಲ, ಕಮಿಟ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಅವರು ಮೇ ಬಿ ಅವರು ತುಂಬಾನೇ ದುಡ್ಡು ಸ್ಪೆಂಡ್ ಮಾಡ್ತಿರ್ಬೋದು ಅವರ ಕಮಿಟ್ಮೆಂಟ್ಸ್ಗೆ, ಅವ್ರಿಗೆ EMI ಜಾಸ್ತಿ ಇರ್ಬೋದು, ಸಾಲ ಜಾಸ್ತಿ ತಗೊಂಡಿರ್ಬೋದು. ಸೊ ಇದೆಲ್ಲದಕ್ಕೂ ದುಡ್ಡು ಹೊಂದ್ಸೋದು ತುಂಬಾನೇ ಕಷ್ಟ ಆಗ್ತಾ ಇದೆ. ಸೊ ಹಾಗಾಗಿ ತುಂಬಾನೇ 9 to 5 work ನ ಮಾಡ್ತಿದ್ದಾರೆ. ಸೊ ತುಂಬಾನೇ ಒಂದು ವ್ಯಕ್ತಿ ಆಕ್ಯುಪೈಡ್ ಆಗಿದ್ದಾರೆ. This person is not someone like ಯಾವಾಗಲೂ ಫ್ರೀ ಇದ್ದಾಗ ಅಥವಾ ನಿಮಗೆ ಬೇಕು ಅಂದಾಗ ಅವ್ರು ಅವೈಲಬಲ್ ಇರೋದಿಲ್ಲ. ಸೊ ಈ ರೀತಿ ಅವರು ತುಂಬಾನೇ ಡೆಡಿಕೇಶನ್ ಅಲ್ಲಿ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. So this person need you. So ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಅವ್ರ ಲೈಫಲ್ಲಿ ಇವತ್ತು ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ ಓನ್ಲಿ because of you. ಯಾಕಂದ್ರೆ ನೀವು ಅವ್ರಿಗೆ ಪ್ರೀತಿ ತೋರಿಸಿದ್ರ, ಪ್ರೀತಿ ಕೊಟ್ಟಿದ್ದೀರಾ. ಇಲ್ಲಿ ನಂಗೆ ತುಂಬಾ ಪ್ರೀತಿ ಕಾಣಿಸ್ತಾ ಇದೆ. So this person is craving for love. ಆ ಪ್ರೀತಿನ ಅವ್ರಿಗೆ ಸಿಕ್ಕಿದೆ. ಇವಾಗ ಆ ಪ್ರೀತಿನ ಕಾಪಾಡ್ಕೊಳ್ಳೋದಕ್ಕೆ ಈ ಒಂದು ವ್ಯಕ್ತಿ ಅಷ್ಟೇ ಕಷ್ಟಪಟ್ಟು ದುಡಿತಿದ್ದಾರೆ. ಸೊ ಅಷ್ಟೇ ಕಷ್ಟಪಟ್ಟು ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು, ಟೈಮ್ ಇನ್ವೆಸ್ಟ್ ಮಾಡಬೇಕು, ಅಟೆನ್ಷನ್ ಕೊಡಬೇಕು. ಸೊ ನನ್ನ ವ್ಯಕ್ತಿ ಏನ್ ನನ್ನ ಹತ್ರ ಕೇಳ್ದೆ ಇನ್ಯಾರ ಹತ್ರ ಕೇಳ್ತಾರೆ, ಈ ರೀತಿ ಎಲ್ಲ ಅವ್ರ ಯೋಚನೆಗಳು ಬರುತ್ತೆ. But this person is very short temper. So ತುಂಬಾ ಕೋಪ ಮಾಡ್ಕೋತಾರೆ, ತುಂಬಾ ಕೆಲವೊಂದ್ಸತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ತುಂಬಾ ಜಗಳ ಮಾಡ್ತಾರೆ, ಅಥವಾ ನೀವಾಗ ನೀವೇ ಹೋಗಿ ಸಾರಿ ಕೇಳಿದ್ರು ಕೆಲವೊಂದ್ಸತಿ ಅವ್ರು ಮಾತಾಡ್ಸಲ್ಲ. ಈ ರೀತಿ ಯೋಚನೆಗಳು, ಅಂದ್ರೆ ಈ ರೀತಿ ಕ್ಯಾರೆಕ್ಟರ್ ಅಂತ ವ್ಯಕ್ತಿ. ಬಟ್ ಈ ಒಂದು ವ್ಯಕ್ತಿ ಆನೆಸ್ಟಿ ಆಗಿದ್ದಾರಾ ಅಂದ್ರೆ ಖಂಡಿತವಾಗ್ಲೂ ಹೌದು. ಆನೆಸ್ಟಿ, ಲಾಯಲ್ಟಿ, ಈ ಒಂದು ವ್ಯಕ್ತಿ ಖಂಡಿತವಾಗ್ಲೂ ನಿಮ್ ಜೊತೆಗಿದ್ದಾರೆ. ಅವರೇ ನಿಮ್ ಜೊತೆಗೆ ಮೋಸ ಮಾಡ್ತಿಲ್ಲ ಅಥವಾ ನಿಮ್ ಜೊತೆಗೆ ಅವ್ರು ಬೇಕು ಅಂತ ಈ ರೀತಿ ನಡ್ಕೋತಾ ಇಲ್ಲ. This person feel very satisfied in this connection. And ತುಂಬಾನೇ ಈ ಒಂದು ವ್ಯಕ್ತಿ ನೀವು ಅಂತ ಬಂದಾಗ ತುಂಬಾ ಪೊಸೆಸಿವ್ ಅಂಡ್ ತುಂಬಾ ಪ್ರೀತಿ ಇದೆ. ಸೊ ಎಷ್ಟು ಮಟ್ಟಿಗೆ ಆ ಪ್ರೀತಿ ಇದೆ ಅಂತ ಅಂದ್ರೆ ಸ್ಕೇರ್ ನಿಮಗೆ ಭಯ ಅನ್ಸುತ್ತೆ, ಭಯ ಆಗ್ಬಿಡುತ್ತೆ, ಏನ್ ಈ ಒಂದು ವ್ಯಕ್ತಿ ಈ ರೀತಿ ಬದಲಾಗ್ಬಿಟ್ರಲ್ಲ ನನ್ನ ವಿಚಾರದಲ್ಲಿ. ಸೊ ಯಾರು ಮಾತಾಡಿದ್ರು ಯಾರು ಮಾತಾಡಿಲ್ಲ ಅಂತಂದ್ರೆ ಒಂದು ವ್ಯಕ್ತಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಸೊ ನಾನು ಇವ್ರ ಜೊತೆಗೆ ಮಾತಾಡಿದ್ರೆ ಇವ್ರಿಗೆ ತುಂಬಾ ಖುಷಿ ಆಗುತ್ತೆ, ಈ ರೀತಿ ನಿಮ್ಗೆ ಅನಿಸ್ತಾನೆ ಇದೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಇದ್ದಿದ್ದೇ ಬೇರೆ, ಇವಾಗ ಆಗಿರೋದೇ ಬೇರೆ. ಸೊ this is what ಪ್ರೀತಿ ಒಬ್ಬ ವ್ಯಕ್ತಿನ ಹೆಂಗ್ ಚೇಂಜ್ ಮಾಡುತ್ತೆ ಅನ್ನೋದು ಇದಕ್ಕೆ ಹೇಳೋದು. ಅಂಡ್ ಜಸ್ಟಿಸ್ ಇದೆ. ಸೊ ಈ ಒಂದು ವ್ಯಕ್ತಿ ಎಲ್ಲೋ ಒಂದ್ ಕಡೆ ಅವರ ಒಂದು ರಿಲೇಶನ್ಶಿಪ್ ಅಲ್ಲಿ ಏನ್ ಅನ್ಕೋತಾರೆ ಅಂದ್ರೆ, ನನ್ನ ವ್ಯಕ್ತಿಗೆ ನಾನು ನ್ಯಾಯ ಒದಗಿಸ್ಕೊಡ್ತಾ ಇದೀನ, ಅವರು ನನ್ನ ಜೊತೆ ಖುಷಿಯಾಗಿದ್ದಾರಾ, ನನ್ನ ಪ್ರೀತಿನಲ್ಲಿ ಅವರು ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇದ್ದಾರಾ, ಸೊ ಆ ಒಂದು ವ್ಯಕ್ತಿಯ ಕಷ್ಟಕ್ಕೆ ನಾನು ಆಗ್ತಾ ಇದೀನ ಅಥವಾ ಇನ್ನೂ ನಾನು ಕಡಿಮೆ ಮಾಡ್ತಾ ಇದೀನ, ಜಾಸ್ತಿ ಮಾಡ್ತಾ ಇದೀನ, ಇದೆಲ್ಲರೂ ಕೂಡ ನಿಮ್ಮ ಹತ್ರ ಮುಂದೆ ಬರುವಂತ ದಿನಗಳಲ್ಲಿ ಕೇಳಬೇಕು ಅನ್ಕೊಂಡಿದ್ದಾರೆ. ನನ್ನ ಜೊತೆ ನೀನು ಖುಷಿಯಾಗಿದ್ಯಾ, ಸಂತೋಷವಾಗಿದ್ಯಾ, ಸೊ ನನ್ನಿಂದ ಏನ್ ಬೇಕು ನಿನಗೆ, ಎಲ್ಲನೂ ನಿಮ್ಮ ಹತ್ರ ಕೇಳ್ಕೊಂಡು ಅದ್ರ ಪ್ರಕಾರವಾಗಿನೇ ಅವ್ರು ಇರ್ಬೇಕು ಅಂತ ಅವ್ರಿಗೆ ತುಂಬಾನೇ ಯೋಚನೆಗಳಾಗ್ತಾ ಇದೆ. ಸೊ ಡೆಫಿನೆಟ್ಲಿ ಅವ್ರಿಗೆ ಲೇಟ್ ನೈಟ್ ಅಲ್ಲಿ ನಿಮ್ಮ ವಿಚಾರ ಅಂತ ಬಂದಾಗ ತುಂಬಾನೇ ಹೆದರಿಕೆ ಆಗುತ್ತೆ. ಎಲ್ಲಿ ನನ್ನ ವ್ಯಕ್ತಿ ನನ್ನ ಬಿಟ್ಟು ಹೋಗ್ತಾರೆ, ಎಲ್ಲಿ ನಮ್ಮಿಬ್ರ ಮಧ್ಯೆ ದೂರ ಆಗ್ಬಿಡ್ತಾರೆ, ದೂರ ಮಾಡ್ಬಿಡ್ತಾರೋ ಅನ್ನೋದು ತುಂಬಾನೇ ಭಯ ಆಗುತ್ತೆ. ಅಂಡ್ ಈ ಪ್ರೀತಿನ ನಾನು ಹೀಗೆ ಉಳಿಸ್ಕೋತೀನ, ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಇದೇ ರೀತಿ ಇರ್ತಾರ, ಈ ಒಂದು ವ್ಯಕ್ತಿ ನನ್ಗೆ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ, ನಾನು ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ, ಈ ಪ್ರೀತಿನಲ್ಲಿ ಯಾವುದೇ ರೀತಿ ದೇವರು ನಮ್ಮಿಬ್ರನ್ನ ದೂರ ಮಾಡ್ಬಿಡಲ್ಲ ಅಲ್ವಾ, ಈ ರೀತಿ ಎಲ್ಲ ತುಂಬಾ ಬೇಜಾರು ಪಡ್ಕೊಂಡು ಕೆಲವೊಂದ್ಸತಿ ಅವ್ರಿಗೆ ಮಲಗಿರುವಾಗ ಏನಾದ್ರೂ ನಿಮ್ಮ ಬಗ್ಗೆ ಯೋಚನೆ ಬಂದ್ರೆ ಟಕ್ಕಂತ ಎದ್ಬಿಡ್ತಾರೆ. ಸೊ ಬಟ್ ಆ ಒಂದು ವ್ಯಕ್ತಿ ಇಂಟ್ರೋವರ್ಟ್, ಜಾಸ್ತಿ ಅವರ ಎಮೋಷನ್ಸ್ನ ಅವರ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳಲ್ಲ. But this person is having lots of lots of love and emotions. So ನೀವು ಅಂತ ಬಂದಾಗ ಖಂಡಿತವಾಗ್ಲೂ ಅವ್ರ ಲೈಫಲ್ಲಿ ಯಾರು ಇರ್ಲಿ ಬಿಡ್ಲಿ, ಇವನ್ ಅವ್ರ ಫ್ಯಾಮಿಲಿ ಇಲ್ಲದೆ ಇದ್ರೂ ಪರವಾಗಿಲ್ಲ, ನೀವು ಅವ್ರ ಲೈಫಲ್ಲಿ ಇರಬೇಕು ಅಂತ ಅವ್ರು ತುಂಬಾನೇ ಬಯಸ್ತಾರೆ. ಅಂಡ್ ಯಾವಾಗ್ಲೂ ನೀವು ಅವ್ರ ಜೊತೆಗಿದ್ರೆ ಅವರ ಜೀವನ ಸುಂದರವಾಗಿರುತ್ತೆ, ಅವರ ಲೈಫು ಬ್ಯೂಟಿಫುಲ್ ಆಗಿರುತ್ತೆ. ಯಾವಾಗ್ಲೂ ಕೂಡ ಈ ಒಂದು ವ್ಯಕ್ತಿಗೆ ಎಷ್ಟು ಅನ್ಸುತ್ತೆ ಅಂತಂದ್ರೆ, ನಾನೇನೋ ಯಾವ್ದೋ ಜನ್ಮದ ಪುಣ್ಯ ಮಾಡಿದೀನಿ ಒಂದು ವ್ಯಕ್ತಿನ ನಾನು ಪಡ್ಕೊಳೋದಿಕ್ಕೆ, ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಿದೆ. But this person is only made for you and this person deserves you and you deserve this person ಅಂತ ನಂಗೆ ಅನಿಸ್ತಾ ಇದೆ. ಆ್ಯಂಡ್ ಖಂಡಿತವಾಗ್ಲೂ you always been a part of life. ಅಂದರೆ ನಿಮ್ಮ ಜೊತೆಗೆ ಯಾವಾಗಲೂ ಕೂಡ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇದ್ದೇ ಇರ್ತಾರೆ. ಏನೇ ಕಷ್ಟ ಬಂದರು ಅಥವಾ ಎಷ್ಟೇ ಜನ ನಿಮ್ಮನ್ನ ಈ ಪ್ರೀತಿನಲ್ಲಿ ದೂರ ಮಾಡಕ್ ಬಂದ್ರು, ಈ ಕನೆಕ್ಷನ್ ಅವರು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಗಿವ್ ಅಪ್ ಮಾಡಲ್ಲ. So this person always be there with you ಅಂತ ಹೇಳ್ತಾ, take care guys.